ಓಂ ಶ್ರೀ ಗುರುವೇ ನಮಃ. ಓಂ ನಮಃ ಶಿವಾಯ. ಶ್ರೀ Siddharoodha ಸದ್ಗುರುಗಳಲ್ಲಿ ನಮಸ್ಕರಿಸಿ ಸದ್ಗುರುಗಳ ಪಾದಾರವಿಂದಗಳಲ್ಲಿ ಪಡಮಟ್ಟು ಇವತ್ತು ನಾವು ಸದ್ಗುರು ಶ್ರೀ ಸಿದ್ಧಾರೂಢರ ಚರಿತ್ರೆ ಭಾಗ 11 ಪ್ರಾರಂಭಿಸುತ್ತಿದ್ದೇವೆ. ಇಲ್ಲಿ ಬಸವಣ್ಣ ಮತ್ತು ಗುರವ್ವ ಎಂಬ ಬಡದಂಪತಿಗಳ ಮನೆಯಲ್ಲಿ ಅನ್ನವಿಲ್ಲದೆ ಬಳಲುವ ಕಷ್ಟ ದಿನಗಳಲ್ಲಿ ಎರಡು ಮಕ್ಕಳು ಮರಣ ಹೊಂದುತ್ತವೆ. ಅವುಗಳಿಗೆ ಅಂತ್ಯಕ್ರಿಯೆಯಾಗಿ ಬಸವಣ್ಣ ಅಣಿಯಾಗುತ್ತಾರೆ. ಬಸವಣ್ಣ, ಕೆಲವರು ಬಸವರಾಜ ಎಂದು ಇವರಿಗೆ ಕರೆಯುತ್ತಿರುತ್ತಾರೆ. ಅತ್ತ ಗುರವ್ವಳು ಸಂಕಟಪಟ್ಟು ಮಗುವಿನ ಅಗಲಿಕೆಯಲ್ಲಿ ಮನಸ್ಸು ಬಹಳ ನೊಂದಿದ್ದರಿಂದ ಬಾವಿಗೆ ಹಾರಲು ಹೋಗುತ್ತಾಳೆ. ಆಗ ಒಬ್ಬ ಸಾಧು ಪುರುಷರು ಬಂದು ಗುರವ್ವನನ್ನು ಕಾಪಾಡುತ್ತಾರೆ. ಮತ್ತು ಬಸವಣ್ಣನು ಸಹಿತ ಮಕ್ಕಳು ಬದುಕಿರುತ್ತವೆ ಎಂದು ಸುದ್ದಿಯನ್ನು ಹೆಂಡತಿಯಾದಂಥ ಗುರವ್ವನಿಗೆ ತಿಳಿಸಲು ಗುರವ್ವನನ್ನು ಹುಡುಕುತ್ತಾ ಹುಡುಕುತ್ತಾ ಗುರವ್ವನು ಇದ್ದ ಸ್ಥಳಕ್ಕೆ ಆ ಬಾವಿಯ ಹತ್ತಿರ ಬರ್ತಾನೆ. ಆಗ ಇಬ್ಬರೂ ದಂಪತಿಗಳು ನೋಡಿ ಸಂತೋಷ ಪಡುತ್ತಾರೆ. ಗುರವ್ವನು ಜೀವನವೇ ಬೇಡ ಎನ್ನುವಂಥ ಒಂದು ವೈರಾಗ್ಯ ಮನಸ್ಥಿತಿಯಲ್ಲಿ ಆತ್ಮಹತ್ಯೆಗಾಗಿ ಹೋದಂಥ ಪರಿಸ್ಥಿತಿಯಲ್ಲಿ ಸದ್ಗುರು ಶ್ರೀ Siddharoodha ಸ್ವಾಮಿಗಳು ಸಾಧು ವೇಷದಲ್ಲಿ ಬಂದು ಬದುಕಿಸಿಬಿಡುತ್ತಾರೆ. ಆಗ ಆ ಎರಡೂ ಮಕ್ಕಳು ಬದುಕಿರುವುದರ ಜೊತೆಗೆ ಗುರವ್ವನು ಬದುಕಿರುವುದರ ಜೊತೆಗೆ ಇಬ್ಬರೂ ದಂಪತಿಗಳು ಮಕ್ಕಳೊಂದಿಗೆ ಆ ಸಾಧುಗಳನ್ನು ಮನೆಗೆ ಕರೆದುಕೊಂಡು ಬರುತ್ತಾರೆ. ಸಾಧು ಮಹಾಶಯರಲ್ಲಿ ಮನೆಯಲ್ಲಿ ಏನೂ ಇಲ್ಲ ಎಂದು ಬೇಡಿಕೊಂಡ ಬಸವಣ್ಣನಿಗೆ ಸಾಧು ಮಹಾಶಯರು ಒಂದು ನಾಣ್ಯವನ್ನು ನೀಡಿ, ನಿನ್ನ ಈ ನಾಣ್ಯಕ್ಕೆ ಎಷ್ಟು ಬರುತ್ತದೋ ಅಷ್ಟು ಅಕ್ಕಿಯನ್ನು ತೆಗೆದುಕೊಂಡು ಬರಲಿಕ್ಕೆ ಹೇಳಿ ಅಂಗಡಿಗೆ ಕಳುಹಿಸುತ್ತಾರೆ.
ಗುರವ್ವ ಮನೆಯಲ್ಲಿ ಇರುತ್ತಾಳೆ. ಬಸವಣ್ಣವರು ಅಂಗಡಿಗೆ ಹೋಗಿ ಆ ನಾಣ್ಯವನ್ನು ನೀಡಿ ಅದಕ್ಕೆ ಎಷ್ಟು ಬರುತ್ತದೋ ಅಷ್ಟು ಅಕ್ಕಿಯನ್ನು ಕೊಡಲಾಗಿ ಕೇಳುತ್ತಾನೆ. ಅಷ್ಟು ಅಂಥ ಒಂದು ಪರಿಸ್ಥಿತಿಯನ್ನು ಹೋಗಿ ನೋಡಲಿಕ್ಕಾಗಿ ಅದು ಸುವರ್ಣದ ನಾಣ್ಯವಾಗಿತ್ತು. ಅದರಿಂದ ಕಿರಾಣಿಯೊಂದಿಗೆ ಸಾಕಷ್ಟು ಹಣವೂ ಪರತು ಬಂದಿತು. ಅಂತೂ ಮನೆಗೆ ಬಂದ ಬಸವಣ್ಣ ಗುರವ್ವ ದಂಪತಿಗಳು ಪ್ರಸಾದವನ್ನು ಊಟೋಪಚಾರವನ್ನು ಮಾಡಿ ಆ ಸಾಧು ಸತ್ಪುರುಷರಿಗೆ ಊಟವನ್ನು ಉಣಬಡಿಸುತ್ತಾರೆ. ನಂತರ ಸಿದ್ಧಾರೂಢರ ಮಠಕ್ಕೆ ಬರುತ್ತಾರೆ. ಅಲ್ಲಿ ಆಶೀರ್ವಾದ ಪಡೆಯಲು ಬಹಳ ದಿನದಿಂದಲೂ ಆಗಲೇ ಇಲ್ಲ ಎನ್ನುವಂಥ ಚಿಂತೆಯೂ ಕೂಡ ಅವರನ್ನು ಕಾಡುತ್ತಿರುತ್ತದೆ. ಆವಾಗ ಅಲ್ಲಿಯೇ ಇದ್ದಂಥ ಸಿದ್ಧಾರೂಢ ಮಹಾಸ್ವಾಮಿಗಳನ್ನು ಕಂಡು ತಮ್ಮ ಹಿಂದಿನ ಒಂದು ದೃಷ್ಟಾಂತವನ್ನು ನೆನೆಸಿಕೊಂಡು ಹಿಂದಿನ ದಿನಗಳ ಪರಿಸ್ಥಿತಿಯಲ್ಲಿ ಅವರಿಗೆ ಆದಂಥ ಕಷ್ಟದಲ್ಲಿ ಒಬ್ಬ ಸಾಧು ಪುರುಷರು ಬಂದು ಬಂಗಾರದ ನಾಣ್ಯ, ಸುವರ್ಣದ ನಾಣ್ಯವನ್ನು ಕೊಟ್ಟು ಹೋಗಿದ್ದನ್ನು ನೆನೆಸಿಕೊಂಡು ಇಬ್ಬರು ದಿಗ್ಭ್ರಾಂತರಾಗುತ್ತಾರೆ, ಸಂತೋಷ ಪಡುತ್ತಾರೆ. ತಮ್ಮನ್ನು ಬದುಕಿಸಿ ಅವತ್ತು ಮನೆಗೆ ಬಂದಿದ್ದ ಸಾಧುಗಳು ಇವರೇ ಎಂದು ತಿಳಿದು ಅವರ ಚರಣಗಳಿಗೆ ಬಿದ್ದು ಪಾದಕ್ಕೆರಗಿ ಅವರಿಗೆ ತಮಗೆ ಹಿಂದೆ ಸದ್ಗುರುಗಳ ದರ್ಶನವಾಗಿದ್ದು, ಸದ್ಗುರುಗಳು ಸುವರ್ಣದ ನಾಣ್ಯವನ್ನು ಅವರಿಗೆ ಕೊಟ್ಟಿದ್ದಂಥ ಒಂದು ಕಥೆಯನ್ನು ತಿಳಿಸುತ್ತಾರೆ. ಆಗ ಸದಾ ಸದ್ಗುರುಗಳು ಈ ದಂಪತಿಗಳಿಗೆ ಮತ್ತೆ 10 ರೂಪಾಯಿಯನ್ನು ನೀಡುತ್ತಾರೆ. ಆ 10 ರೂಪಾಯಿಯನ್ನು ನೀಡಿ ಸತ್ಯತನದಿಂದ ಸದ್ಗುಣದಿಂದ ವ್ಯಾಪಾರವನ್ನು ಮಾಡಿರಿ, ಸದ್ಗುರು ಶ್ರೀ ಸಿದ್ಧಾರೂಢರಲ್ಲಿ ನಂಬಿಕೆಯನ್ನು ಇಡಿರಿ, ಸದಾಶಿವನಾಮ ಸ್ಮರಣೆಯನ್ನು ಮಾಡಿರಿ, ಎಲ್ಲವೂ ಒಳ್ಳೆಯದಾಗುತ್ತದೆ ಎಂದು ಹೇಳುತ್ತಾರೆ. ಅದೇ ತರಹವಾಗಿ ಬಸವಣ್ಣ ಮತ್ತು ಗುರವ್ವ ಎಂಬ ದಂಪತಿಗಳು ಶ್ರೀಮಂತರಾಗಿ ಬಾಳುತ್ತಾರೆ.
ಆಶ್ರಯಕ್ಕೆ ಆ ಮೇಲಿಂದ ಮೇಲೆ ಅದು ಸಿದ್ಧಾರೂಢರ ಆಶ್ರಮಕ್ಕೆ ಬಂದು ನಮಸ್ಕರಿಸಿ ಪೂಜೆಯನ್ನು ಮಾಡಿಸಿಕೊಂಡು ಹೋಗುತ್ತಾ ಇರುತ್ತಾರೆ. ಸದ್ಗುರುಗಳ ಮುಂದೊಂದು ದಿನ ಅನೇಕ ದಿವಸಗಳ ನಂತರ ಶ್ರೀ ಸದ್ಗುರುಗಳ ಭಕ್ತನಾದಂಥ ಬಸವಣ್ಣ ಮತ್ತು ಗುರುವರನ್ನು ಕಷ್ಟಗಳಿಂದ ಪಾರು ಮಾಡಿದ ನಂತರ ಸದ್ಗುರುಗಳು ನೀಡಿದ 10 ರೂಪಾಯಿಯಿಂದ ಕೋಟ್ಯಾಧೀಶರಾದಂಥ ಬಸವಣ್ಣನವರು ಇದ್ದಕ್ಕಿದ್ದಂತೆ ವ್ಯಾಪಾರದಲ್ಲಿ ಲುಕ್ಷಾನ ಆಗುತ್ತಾರೆ. ವ್ಯಾಪಾರದಲ್ಲಿ ಮುಳುಗಿ ಹೋದ ಅಜ್ಜನವರ ಕೋಟ್ಯಾಧೀಶರಾದ ಬಸವಣ್ಣನವರು ವ್ಯಾಪಾರದಲ್ಲಿ ತುಂಬ ನಿಷ್ಣಾತರಾಗಿ ಪುರುಸೊತ್ತೇ ಸಿಗದಂತೆ ಅದರಲ್ಲೇ ಮುಂದುವರೆದು ಕೋಟ್ಯಾಧೀಶರಾಗುವ ಭರದಲ್ಲಿ ಸದ್ಗುರುಗಳ ನೆನಪು ಇಲ್ಲದಂತಾಗುತ್ತಾರೆ. ಅಂತೂ ಮುಂದೊಂದು ದಿನ ಕುದುರೆಗಳ ರಥದ ಗಾಲಿ ಹಾದು ಒಬ್ಬ ಸಾಮಾನ್ಯ ಜನರಿಗೆ ಒಬ್ಬ ಮುದುಕಿಯ ಮೇಲೆ ಈ ಬಸವಣ್ಣನವರ ರಥ ಹಾದು ಅಲ್ಲಿ ಈ ಶ್ರೀಮಂತರಿಗೆ 1 ವರ್ಷದ ಶಿಕ್ಷೆಯಾಗುತ್ತದೆ. ನಂತರ ಮತ್ತೊಂದು ದಿನ ಕಳ್ಳರು ಮನೆಯನ್ನು ದೋಚಿಬಿಡುತ್ತಾರೆ, ಸಾಕಷ್ಟು ವಸ್ತ್ರಾಭರಣಗಳನ್ನು ಒಯ್ದು ಬಿಡುತ್ತಾರೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಅವರು ಮನೆಗೆ ಬೆಂಕಿ ಇಟ್ಟು ಹೋಗುತ್ತಾರೆ ಅಂತ ಮಾತ್ರಕ್ಕೆ ಸಾಕಷ್ಟು ವಸ್ತ್ರಾಭರಣಗಳನ್ನು ಕೊಳ್ಳೆ ಹೊಡೆದ ನಂತರ ಸಹಿತ ಮನೆಗೂ ಕೊಳ್ಳೆ ಇಟ್ಟು ಹೋದಂಥ ಕಳ್ಳರ ನಡೆಯನ್ನು ನೆನೆಸಿಕೊಂಡಾಗ ಮೊನ್ನೆ ಒಂದು ವೃದ್ಧದ ಮುದುಕಿಯ ಮೇಲೆ ಅವರ ರಥವು ಹರಿದಿದ್ದು ಅಲ್ಲಿ ಶಿಕ್ಷೆಯಾಗಿದ್ದು ಅದನ್ನೆಲ್ಲ ನೆನೆಸಿಕೊಂಡಾಗ ಗುರವ್ವ ಮತ್ತು ಮಕ್ಕಳು ಎಚ್ಚೆತ್ತುಕೊಂಡು ಮನೆಯಿಂದ ಹೊರಗೆ ಬಂದು ಅನೇಕ ನೆರೆಹೊರೆಯವರಿಂದ ಅವತ್ತು ಬೆಂಕಿಯ ಮನೆಯಲ್ಲಿ ಬದುಕಿ ಉಳಿದಿದ್ದರು. ಅದನ್ನೂ ಒಂದು ನೆನೆಸಿಕೊಂಡು ಬಸವರಾಜಪ್ಪನವರು ಹೆಂಡತಿಗೆ ಹೇಳುತ್ತಾರೆ, ಮೊದಲು ಶ್ರೀ ಸದ್ಗುರು ಸಿದ್ಧಾರೂಢರ ಆಶೀರ್ವಾದದಿಂದ ನಾವು ಶ್ರೀಮಂತರಾಗಿದ್ದೆವು, ಅವರನ್ನು ಮರೆತು ಬಿಟ್ಟೆವು. ಮಠಕ್ಕೆ ಹೋಗಿ ಶ್ರೀ ಸಿದ್ಧಾರೂಢರಿಗೆ ಕ್ಷಮೆ ಕೇಳೋಣ ಎಂದು ಬರುತ್ತಾರೆ. ಅದರಂತೆ ಶ್ರೀ ಸಿದ್ಧಾರೂಢ ಸ್ವಾಮಿಗಳಿಗೆ ನಮಸ್ಕರಿಸಿ ಕ್ಷಮೆಯನ್ನು ಕೋರುತ್ತಾರೆ.
ನಂತರ ಶ್ರೀ ಸಿದ್ಧಾರೂಢ ಸ್ವಾಮಿಗಳ ಆಶೀರ್ವಾದದಿಂದ ಶ್ರೀಮಂತ ದಂಪತಿಗಳಿಗೆ ಬರತಕ್ಕಂಥ ಎಲ್ಲ ಬಾಕಿಗಳನ್ನು ವಸೂಲಿ ಮಾಡುವಂಥವರಾಗಿ ಜನರಿಂದ ಬರತಕ್ಕ ಹಣವನ್ನು ಸ್ವಲ್ಪ ಸ್ವಲ್ಪ ಪರತ್ತಾಗಿ ಪಡೆದು ಶ್ರೀಮಂತರು ನಿಟ್ಟುಸಿರು ಬಿಡುತ್ತಾರೆ. ಶ್ರೀಮಂತ ದಂಪತಿಗಳು ಅಂದರೆ ಇದೇ ಬಸವಣ್ಣ ಮತ್ತು ಗುರವ್ವ ದಂಪತಿಗಳು. ಏಕೆಂದರೆ ಅವರು ತಮ್ಮ ವ್ಯಾಪಾರದಲ್ಲಿ ಶ್ರೀಮಂತರಾಗಿದ್ದರಿಂದ ಅಜ್ಜನವರನ್ನು ಮರೆತು ಬಿಟ್ಟಿರುತ್ತಾರೆ. ಈಗ ಇವರಿಗೆ ಆಗುವಂಥ ಎಲ್ಲ ಲುಕ್ಸಾನುಗಳನ್ನು ನೋಡಿ, ಮನಸ್ತಾಪವನ್ನು ನೋಡಿ ಅದೇ ಚಿಂತೆಯಲ್ಲಿ ಮುಳುಗಿದ ಇವರು ಅಜ್ಜನವರನ್ನು ನೆನೆಸಿಕೊಂಡು ಬಂದು ಮಠಕ್ಕೆ ಬಂದು ಅಪ್ಪನವರ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿಗಳವರ ಪಾದಕ್ಕೆರಗಿ ಕ್ಷಮೆಯನ್ನು ಕೇಳುವುದರಲ್ಲಿ ಅವರ ಭವಿಷ್ಯ ಮತ್ತೆ ಮೊದಲಿನಂತಾಗುತ್ತದೆ. ಇದ್ದದ್ದರಲ್ಲೇ ಕಾಲ ಕಳೆದು ಹಾಸಿಗೆ ಇದ್ದಷ್ಟು ಕಾಲು ಚಾಚಿರಿ, ಬಡವನಾಗಿ ಬಾಳಿರಿ, ಸದ್ಗುರುವಿನಲ್ಲಿ ನಂಬಿಕೆ ಇಡಿರಿ, ಶಿವನಾಮ ಸ್ಮರಣೆಯಿಂದ ಹಿಂದೆ ಸರಿಯಬೇಡಿರಿ ಎಂದು ಹೇಳಿ ದಂಪತಿಗಳನ್ನು ಅವರ ಮನೆಗೆ ಕಳುಹಿಸಿಕೊಡುತ್ತಾರೆ. ಹೀಗೆ ಒಂದು ಉದಾಹರಣೆ ಮತ್ತು ಮುಖ್ಯವಾದಂಥ ಒಂದು ಪವಾಡದ ನಂತರ ಒಂದು ನಾಲ್ಕನೇ ಉದಾಹರಣೆಯನ್ನು ಈ 10ನೇ ಅಧ್ಯಾಯದಲ್ಲಿ ಹೇಳಿ ಮುಗಿಸುತ್ತೇವೆ. ಏನಂದರೆ, ಸಿದ್ಧಾಶ್ರಮದ ಮುಂದೆ ಕಟ್ಟೆಯ ಮೇಲೆ ಊಟವಾದ ನಂತರ ಎಂದಿನಂತೆ ಕುಳಿತುಕೊಳ್ಳುವಂಥ ವಿಶ್ರಾಂತಿ ಪಡೆಯಲು ಇದ್ದಾಗ ನಮ್ಮ ಶ್ರೀ ಸಿದ್ಧಾರೂಢ ಸದ್ಗುರುಗಳು ಕುಳಿತಿರುವುದನ್ನು ನೋಡಿ ಕೆಲವು ಉಡಾಳರು ಬಂದು ಸದ್ಗುರುಗಳೇ ಸಾರಾಯಿ ಕುಡಿಸಲು ಮುಂದಾಗುತ್ತಾರೆ. ಹುಚ್ಚನಂತಿರುವ ನೀನು ಸಾರಾಯಿ ಕುಡಿಯದೆ ಏನೂ ಆಗುವುದಿಲ್ಲ, ಕುಡಿದರೂ ಏನೂ ಆಗುವುದಿಲ್ಲ, ಸಾರಾಯಿ ಕುಡಿದು ಸುಮ್ಮನೆ ಇರುವಂಥವನಾಗು ಎನ್ನುತ್ತಾರೆ. ಆವಾಗ ಸದ್ಗುರು ಸಿದ್ಧಾರೂಢ ಸ್ವಾಮಿಗಳು ಒಲ್ಲೆ ಎಂದು ಹೇಳುತ್ತಾರೆ. ಸ್ವಾಮಿಗಳ ಮೈಮೇಲೆ ಸಾರಾಯನ್ನು ಸುರಿದು ಬಿಡುವಂಥ ಉಡಾಳರ ಮನಸ್ಥಿತಿಗೆ ಸಿದ್ಧಾರೂಢರು ಸಾಕಷ್ಟು ಕೋಪದಲ್ಲಿ ಏನಾದರೂ ಮುಂದುವರಿಯುತ್ತಾರೆ ಎಂದು ತಿಳಿದಿದ್ದರೆ ಅದು ಆ ಉಡಾಳರಿಗೆ ತಪ್ಪಾಗಿ ಹೋಗುತ್ತದೆ. ಯಾಕೆಂದರೆ ಸಿದ್ಧಾರೂಢರು ಸಿಟ್ಟಿಗೆ ಬರಲೇ ಇಲ್ಲ. ಅವರಿಗೆ ಹೊಡೆಯುವುದು ಒದೆಯುವುದು ಮಾಡಿ ತುಳಿದು ಹಾಕಿದರೂ ಭಕ್ತ ಜನ ಬರುವ ಸುಳಿವು ನೋಡಿಕೊಂಡು ದೂರ ಓಡಿ ಹೋಗಿ ನಿಲ್ಲುತ್ತಾರೆ. ಅಲ್ಲಿಯವರೆಗೂ ಅಷ್ಟೊಂದು ತುಳಿದು ಒದ್ದು ಹೊಡೆದು ಬೈದು ಸಾರಾಯಿ ಸುರುವಿ ಅವರಿಗೆ ಹಿಂಸೆಯನ್ನು ನೀಡಿದರೂ ಅವರು ಕೋಪಗೊಳ್ಳುವುದೇ ಇಲ್ಲ. ಮತ್ತು ಭಕ್ತರು ಬಂದು ಕಾಳಮ್ಮನ ರಥದ ಮುಂದೆ ನೀವು ಬರಲೇಬೇಕು, ಕಾಳಮ್ಮನ ರಥ ಯಾತ್ರೆ ನಡೆದಿದೆ, ರಥವನ್ನು ಮುಂದಕ್ಕೆ ಜಗ್ಗಿದರೆ ಬರುತ್ತಾ ಇಲ್ಲ, ಅದಕ್ಕಾಗಿ ತಮ್ಮಲ್ಲಿ ಬಂದಿದ್ದೇವೆ ಎಂದು ಹೇಳಿ ತಾವೇ ಸಹಾಯ ಮಾಡಬೇಕು ಎಂದು ಹೇಳಿ ಬೇಡಿಕೊಳ್ಳುವುದನ್ನು ನೋಡಿ ಉಡಾಳರು ಎಂಥ ಹುಚ್ಚ ಜನರಿದ್ದಾರೆ, ಈ ಹುಚ್ಚನಿಂದ ಏನು ಸಾಧ್ಯ, ಇವನನ್ನು ಕರೆದುಕೊಂಡು ಹೋಗಲು ಇಷ್ಟೊಂದು ದುಂಬಾಲು ಬೀಳಬೇಕೆ ಎಂದು ತಮ್ಮಲ್ಲಿಯೇ ಪ್ರಶ್ನಿಸಿಕೊಳ್ಳುತ್ತಾ ಇರುವಾಗ ಶ್ರೀ ಸದ್ಗುರು ಸಿದ್ಧಾನಂದ ರೂಢ ಸ್ವಾಮಿಗಳು, ಶ್ರೀ ಸದ್ಗುರು Siddhaarudha ಸ್ವಾಮಿಗಳ ಆ ಜನ ಭಕ್ತರಿಗೆ, ಆ ಭಕ್ತ ಜನರೊಂದಿಗೆ ಹಿಂಬಾಲಿಸಿ ಹೋಗುತ್ತಾರೆ. ಆದರೆ ಅವರೊಂದಿಗೆ ಈ ಉಡಾಳ ಜನರೂ ಕೂಡ ಹಿಂಬಾಲಿಸಿ ಹೋಗುತ್ತಾರೆ. ಆಗ ಕಾಳಮ್ಮ ರಥದಲ್ಲಿ ಶ್ರೀಗಳನ್ನು ಕೂಡಿಸಿ ಭಕ್ತ ಜನ ಪೂಜಾಲಂಕಾರದಿಂದ ಸದ್ಗುರುಗಳಿಗೆ ಹೂಮಾಲೆಯನ್ನು ಹಾಕಿ
ಪೂಜೆಗೈಯುತ್ತಾರೆ, ಮೆರವಣಿಗೆ ಮಾಡುತ್ತಾರೆ. ಆನಂದದಿಂದ ಸಂತೋಷಭರಿತರಾಗಿ ನಿಶ್ಚಿಂತೆಯಿಂದ ತಮ್ಮ ತಮ್ಮ ಮನೆಗೆ ಹೊರಡುತ್ತಾರೆ ಅಂತ ಹೇಳಿ ಇಲ್ಲಿಗೆ 11ನೇ ಅಧ್ಯಾಯವನ್ನು ಮುಗಿಸುತ್ತೇವೆ. ನಮ್ಮ 11ನೇ ಕಂತು ಇಲ್ಲಿಗೆ ಮುಗಿದ ನಂತರ 12ನೇ ಕಂತಿನವರೆಗೂ ವಿಶ್ರಾಂತಿ ಮತ್ತು ಅಲ್ಲಿಯವರೆಗೂ ತಮ್ಮೆಲ್ಲರಿಗೂ ನಮಸ್ಕಾರಗಳು.